ರಾತ್ರಿ ಧಾರಾಕಾರ ಮಳೆ ಸುರಿದಿದೆ. ಎಲೆಕ್ಟ್ರಾನಿಕ್ ಸಿಟಿ ಜೊತೆಗೆ ಸಿಲ್ಕ್ ಬೋರ್ಡ್, ಬೊಮ್ಮನಹಳ್ಳಿ, ಮೆಜೆಸ್ಟಿಕ್ ಸೇರಿದಂತೆ ಹಲವು ಕಡೆಗಳಲ್ಲಿ ಭಾರಿ ಮಳೆಯಾಗಿದೆ. ರಸ್ತೆಗಳಲ್ಲೆಲ್ಲ ನೀರು ತುಂಬಿದೆ, ರಸ್ತೆಗಳೆಲ್ಲವೂ ಜಲಾವೃತ. ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ವಿಪರೀತ ಮಳೆಯಾಗ್ತಾ ಇದೆ. ಅನೇಕ ದಿನದಿಂದಲೂ ಕೂಡ ಇದೇ ರೀತಿಯಾಗಿ ಬಿಟ್ಟು ಬಿಡದೆ ಮಳೆಯಾಗ್ತಾ ಇದೆ. ಆದ್ರೆ ನಿನ್ನೆ ರಾತ್ರಿ ಮಾತ್ರ ಅತಿ ಹೆಚ್ಚು ಮಳೆಯಾಗಿದೆ. ಎಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ರಸ್ತೆಗಳೆಲ್ಲವೂ ಕೂಡ ಜಲಾವೃತ. ವಾಹನ ಸವಾರರು ಕೂಡ ಸಿಕ್ಕಾಪಟ್ಟೆ ಪರದಾಡ್ತಾ ಇದ್ದಾರೆ. ಹೋಗೋದಕ್ಕೆ ಕಷ್ಟ, ಯಾಕಂದ್ರೆ ಅರ್ಧದಷ್ಟು ನೀರು ತುಂಬಿದೆ ರಸ್ತೆಯಲ್ಲಿ. ಭಾರಿ ಮಳೆ ಸುರಿತಾ ಇದ್ದು ಜನಜೀವನ ಒಂದ್ ರೀತಿಯಲ್ಲಿ ಅಸ್ತವ್ಯಸ್ತ ಆಗಿದೆ. ಕತ್ತಲಾಗ್ತಾ ಇದ್ದಂತೆ 2-3 ದಿನದಿಂದ ಮಳೆ ಆರಂಭ ಆಗುತ್ತೆ. 10 ಗಂಟೆ ಬಳಿಕ ಬಹುತೇಕ ಎಲ್ಲಾ ಕಡೆಗಳಲ್ಲೂ ಕೂಡ ಮಳೆ. ಮೆಜೆಸ್ಟಿಕ್ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಲಾಲ್ಬಾಗ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ಮಳೆ. ರಸ್ತೆಗಳಲ್ಲಿ ನೀರು ನಿಂತಿದೆ, ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಗುಡುಗು ಸಹಿತ ಮಳೆ ಆಗ್ತಾ ಇರೋದು, ಹಾಗಾಗಿ ವಿಪರೀತವಾಗಿ ಮಳೆ ಆಗ್ತಾ ಇದೆ. ಧಾರಾಕಾರವಾಗಿ ಮಳೆ ಸುರಿತಾ ಇರೋದ್ರಿಂದ ರಸ್ತೆ ತುಂಬಾ ನೀರು. ರಸ್ತೆ ಯಾವುದು, ಅದ್ರ ಪಕ್ಕದಲ್ಲಿರುವಂತ ಚರಂಡಿ ಯಾವುದು, ಫುಟ್ಪಾತ್ ಯಾವುದು, ಯಾವುದು ಕೂಡ ಗೊತ್ತಾಗದೇ ಇರುವಂತ ಪರಿಸ್ಥಿತಿ. ಅಷ್ಟರ ಮಟ್ಟಿಗೆ ನೀರು. ತಗ್ಗು ಪ್ರದೇಶಗಳಿಗೂ ನೀರು ನುಗ್ಗುತ್ತೆ. ಅದ್ರ ಜೊತೆಯಲ್ಲಿ ಒಂದಷ್ಟು ತಗ್ಗು ಪ್ರದೇಶದಲ್ಲಿದ್ದಂತಹ ಮನೆಗಳಿಗೂ ನೀರು ನುಗ್ಗುತ್ತೆ. ಒಂದಷ್ಟು ಅಪಾರ್ಟ್ಮೆಂಟ್ಗಳು, ಒಂದಷ್ಟು ಲೇಔಟ್ಗಳು ಜಲಾವೃತ ಆಗುವಂಥದ್ದು, ಇಂಥದ್ದೆಲ್ಲ ಈ ಮಳೆ ಬಂದಂತ ಸಂದರ್ಭದಲ್ಲಿ ನಡೆಯುತ್ತೆ. ಸಂಜೆ ಆಗ್ತಾ ಇದ್ದಂತೆ ಹಲವು ಕಡೆಗಳಲ್ಲಿ ಇದೇ ರೀತಿಯಾಗಿ ಮಳೆ ಆಗ್ತಾ ಇರೋದ್ರಿಂದ ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇದೆ. ಅವರು ಪರದಾಡ್ತಾ ಇದ್ದಾರೆ. ವಾಪಸ್ ಮನೆಗೆ ಹೋಗುವಂತ ಸಮಯ ರಾತ್ರಿ, ಆ ಸಂದರ್ಭದಲ್ಲಿ ಮನೆಗೆ ಹೋಗೋದಕ್ಕೂ ಆಗ್ತಾ ಇಲ್ಲ, ಆಯ್ತಾ ಅಲ್ಲಿ ನಿಲ್ಲೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಮಳೆ ನಿಲ್ಲುವಂಥ ಯಾವುದೇ ಸೂಚನೆ ಲಕ್ಷಣಗಳು ಕೂಡ ಇಲ್ಲ. ಹಾಗಾಗಿ ಒಂದ್ ಕಡೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಆಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ. ಮತ್ತೊಂದ್ ಕಡೆಯಲ್ಲಿ ಟ್ರಾಫಿಕ್ ಕ್ಲಿಯರ್ ಇದೆ ಅಂತ ಅನ್ಕೊಂಡ್ರು ಕೂಡ ರಸ್ತೆಗಳು ಕ್ಲಿಯರ್ ಇಲ್ಲ, ರಸ್ತೆಗಳ ತುಂಬಾ ನೀರು, ಅಲ್ಲಿ ಓಡಾಡೋದಕ್ಕೂ ಆಗದೆ ಇರುವಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿರೋದು. ಒಟ್ನಲ್ಲಿ ಭಾರಿ ಮಳೆ Bengaluru ನ್ನ ತತ್ತರಿಸುವಂತೆ ಮಾಡಿದೆ. ಸಿಕ್ಕಾಪಟ್ಟೆ ಮಳೆ ಆಗಿರೋದು. ಈ ಮಳೆಯಿಂದ ಆಗ್ತಾ ಇರುವಂತಹ ಅವಾಂತರಗಳು, ರಸ್ತೆ ತುಂಬಾ ನೀರ್ ನಿಂತಿರೋದ್ರಿಂದ ಅಲ್ಲಿ ಮೊದಲೇ ರಸ್ತೆ ಸರಿ ಇಲ್ಲ, ಹಳ್ಳ ಗುಂಡಿ ಎಲ್ಲಾ ಕಡೆಗಳಲ್ಲೂ ಕೂಡ ಇದೇ ಸಮಸ್ಯೆ. ಆ ಮಳೆ ನೀರು ತುಂಬಿದಂತಹ ರಸ್ತೆಗಳಲ್ಲಿ, ಆ ಗುಂಡಿಗಳಲ್ಲಿ ವಾಹನ ಚಲಾವಣೆ ಮಾಡೋದಿದೆಯಲ್ಲ, ದೊಡ್ಡ ಹರಸಾಹಸ. ವಾಹನ ಸವಾರರು ಪಾಪ ಪರದಾಡ್ತಾ ಇದ್ದಾರೆ ಈ ಮಳೆ ನೀರು ತುಂಬಿರೋದ್ರಿಂದ. ಮಳೆ ನೀರು ಮಾತ್ರ ಅಲ್ಲ, ಚರಂಡಿ ನೀರು ಎಲ್ಲವೂ ಕೂಡ ಮಿಕ್ಸ್ ಆಗಿ ಎಲ್ಲಾ ಕಡೆಗಳಲ್ಲೂ ಕೂಡ ನೀರೋ ನೀರು, ರಸ್ತೆ ತುಂಬಾ ನೀರು, ಅಕ್ಕಪಕ್ಕದಲ್ಲೂ ಕೂಡ ನೀರು, ಫುಟ್ಪಾತ್ವರೆಗೂ ಕೂಡ ನೀರು ಆವರಿಸ್ಕೊಂಡಿದೆ. ಅನೇಕ ಕಡೆಗಳಲ್ಲಿ ಇದೇ ಪರಿಸ್ಥಿತಿ. ಕೇವಲ ಒಂದು ಕಡೆ ಅಂತ ಅಲ್ಲ, ಎಲ್ಲಾ ಕಡೆಗಳಲ್ಲೂ ಕೂಡ ನಿನ್ನೆ ಮಳೆ ಆಗಿರೋದು. ಕಳೆದ 2-3 ದಿನದಿಂದ ಮಳೆ ಆಗ್ತಾ ಇದೆ. ಆದ್ರೆ ನಿನ್ನೆ ರಾತ್ರಿ ಮಾತ್ರ ವಿಪರೀತವಾಗಿ ಮಳೆ ಆಗಿತ್ತು. ಹಲವು ದಿನಗಳಿಂದ ಮಳೆ ಆಗ್ತಾ ಇದೆ, ಗುಡುಗು ಸಹಿತ ಮಳೆ ಆಗ್ತಾ ಇರೋದು. ಅನೇಕ ಕಡೆಗಳಲ್ಲಿ ವಾಹನ ಸಂಚಾರಕ್ಕೂ ಕೂಡ ಬಹಳ ತೊಂದರೆ ಆಗಿದೆ. ಅದನ್ನು ಕೂಡ ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀವಿ. ಎಲ್ಲಾ ಕಡೆಗಳಲ್ಲೂ ಜಲಪಾತ ಸೃಷ್ಟಿಯಾಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ Bengaluru ಲ್ಲಿ. ಅದರಲ್ಲೂ ಕೂಡ ರಸ್ತೆಗಳಲ್ಲಿ ಹೋಗುವಂತ ರೀತಿಯಲ್ಲೇ ಇರೋದಿಲ್ಲ ರಸ್ತೆಗಳು. ಇದೆಲ್ಲವೂ ಕೂಡ ಮಳೆಯಿಂದ ಆಗ್ತಾ ಇರುವಂತಹ ಆಗಿರುವಂತಹ ಅವಾಂತರ. ನಿನ್ನೆ ರಾತ್ರಿ ಸುರಿದಿರುವಂತಹ ಮಳೆ ಇದು. ಆ ಮಳೆಯಿಂದ ಅವಾಂತರಗಳು ಇನ್ನೂ ಕೂಡ ತಗ್ಗಿಲ್ಲ. ಇನ್ನೂ ಕೂಡ ಅನೇಕ ರಸ್ತೆಗಳಲ್ಲಿ ಬೆಳಗ್ಗೆಯೂ ಕೂಡ ನೀರು ಹಾಗೆ ನಿಂತ್ಕೊಂಡಿದೆ. ಅಲ್ಲಿ ರಾತ್ರಿ ಧಾರಾಕಾರ ಮಳೆ ಸುರಿದಿದೆ. ಎಲೆಕ್ಟ್ರಾನಿಕ್ ಸಿಟಿ ಜೊತೆಗೆ ಸಿಲ್ಕ್ ಬೋರ್ಡ್, ಬೊಮ್ಮನಹಳ್ಳಿ, ಮೆಜೆಸ್ಟಿಕ್ ಸೇರಿದಂತೆ ಹಲವು ಕಡೆಗಳಲ್ಲಿ ಭಾರಿ ಮಳೆಯಾಗಿದೆ. ರಸ್ತೆಗಳಲ್ಲೆಲ್ಲ ನೀರು ತುಂಬಿದೆ, ರಸ್ತೆಗಳೆಲ್ಲವೂ ಜಲಾವೃತ. ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ವಿಪರೀತ ಮಳೆ ಆಗ್ತಾ ಇದೆ. ಅನೇಕ ದಿನದಿಂದಲೂ ಕೂಡ ಇದೇ ರೀತಿಯಾಗಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಆದ್ರೆ ನಿನ್ನೆ ರಾತ್ರಿ ಮಾತ್ರ ಅತಿ ಹೆಚ್ಚು ಮಳೆಯಾಗಿದೆ. ಎಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ರಸ್ತೆಗಳೆಲ್ಲವೂ ಕೂಡ ಜಲಾವೃತ. ವಾಹನ ಸವಾರರು ಕೂಡ ಸಿಕ್ಕಾಪಟ್ಟೆ ಪರದಾಡ್ತಾ ಇದ್ದಾರೆ. ಹೋಗೋದಕ್ಕೆ ಕಷ್ಟ, ಯಾಕಂದ್ರೆ ಅರ್ಧದಷ್ಟು ನೀರು ತುಂಬಿದೆ ರಸ್ತೆಯಲ್ಲಿ. ಭಾರಿ ಮಳೆ ಸುರಿತಾ ಇದ್ದು ಜನಜೀವನ ಒಂದ್ ರೀತಿಯಲ್ಲಿ ಅಸ್ತವ್ಯಸ್ತ ಆಗಿದೆ. ಕತ್ತಲಾಗ್ತಾ ಇದ್ದಂತೆ 2-3 ದಿನದಿಂದ ಮಳೆ ಆರಂಭ ಆಗುತ್ತೆ. 10 ಗಂಟೆ ಬಳಿಕ ಬಹುತೇಕ ಎಲ್ಲಾ ಕಡೆಗಳಲ್ಲೂ ಕೂಡ ಮಳೆ. ಮೆಜೆಸ್ಟಿಕ್ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಲಾಲ್ಬಾಗ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ಮಳೆ. ರಸ್ತೆಗಳಲ್ಲಿ ನೀರು ನಿಂತಿದೆ, ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಗುಡುಗು ಸಹಿತ ಮಳೆ ಆಗ್ತಾ ಇರೋದು, ಹಾಗಾಗಿ ವಿಪರೀತವಾಗಿ ಮಳೆ ಆಗ್ತಾ ಇದೆ. ಧಾರಾಕಾರವಾಗಿ ಮಳೆ ಸುರಿತಾ ಇರೋದ್ರಿಂದ ರಸ್ತೆ ತುಂಬಾ ನೀರು. ರಸ್ತೆ ಯಾವುದು, ಅದ್ರ ಪಕ್ಕದಲ್ಲಿರುವಂತ ಚರಂಡಿ ಯಾವುದು, ಫುಟ್ಪಾತ್ ಯಾವುದು, ಯಾವುದು ಕೂಡ ಗೊತ್ತಾಗದೇ ಇರುವಂತ ಪರಿಸ್ಥಿತಿ. ಅಷ್ಟರ ಮಟ್ಟಿಗೆ ನೀರು. ತಗ್ಗು ಪ್ರದೇಶಗಳಿಗೂ ನೀರು ನುಗ್ಗುತ್ತೆ. ಅದ್ರ ಜೊತೆಯಲ್ಲಿ ಒಂದಷ್ಟು ತಗ್ಗು ಪ್ರದೇಶದಲ್ಲಿ ಇದ್ದಂತಹ ಮನೆಗಳಿಗೂ ನೀರು ನುಗ್ಗುತ್ತೆ. ಒಂದಷ್ಟು ಅಪಾರ್ಟ್ಮೆಂಟ್ಗಳು, ಒಂದಷ್ಟು ಲೇಔಟ್ಗಳು ಜಲಾವೃತ ಆಗುವಂಥದ್ದು, ಇಂಥದ್ದೆಲ್ಲ ಈ ಮಳೆ ಬಂದಂತ ಸಂದರ್ಭದಲ್ಲಿ ನಡೆಯುತ್ತೆ. ಸಂಜೆ ಆಗ್ತಾ ಇದ್ದಂತೆ ಹಲವು ಕಡೆಗಳಲ್ಲಿ ಇದೇ ರೀತಿಯಾಗಿ ಮಳೆ ಆಗ್ತಾ ಇರೋದ್ರಿಂದ ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇದೆ, ಅವರು ಪರದಾಡ್ತಾ ಇದ್ದಾರೆ.
ವಾಪಸ್ ಮನೆಗೆ ಹೋಗುವಂತ ಸಮಯ ರಾತ್ರಿ. ಆ ಸಂದರ್ಭದಲ್ಲಿ ಮನೆಗೆ ಹೋಗೋದಕ್ಕೂ ಆಗ್ತಾ ಇಲ್ಲ, ಆಯ್ತಾ ಅಲ್ಲಿ ನಿಲ್ಲೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಮಳೆ ನಿಲ್ಲುವಂಥ ಯಾವುದೇ ಸೂಚನೆ ಲಕ್ಷಣಗಳು ಕೂಡ ಇಲ್ಲ. ಹಾಗಾಗಿ ಒಂದ್ ಕಡೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಆಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ, ಮತ್ತೊಂದ್ ಕಡೆಯಲ್ಲಿ ಟ್ರಾಫಿಕ್ ಕ್ಲಿಯರ್ ಇದೆ ಅಂತ ಅನ್ಕೊಂಡ್ರು ಕೂಡ ರಸ್ತೆಗಳು ಕ್ಲಿಯರ್ ಇಲ್ಲ, ರಸ್ತೆಗಳ ತುಂಬಾ ನೀರು, ಅಲ್ಲಿ ಓಡಾಡೋದಕ್ಕೂ ಆಗದೆ ಇರುವಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿರೋದು. ಒಟ್ನಲ್ಲಿ ಭಾರಿ ಮಳೆ Bengaluru ನ್ನ ತತ್ತರಿಸುವಂತೆ ಮಾಡಿದೆ, ಸಿಕ್ಕಾಪಟ್ಟೆ ಮಳೆ ಆಗಿರೋದು. ಈ ಮಳೆಯಿಂದ ಆಗ್ತಾ ಇರುವಂತಹ ಅವಾಂತರಗಳು, ರಸ್ತೆ ತುಂಬಾ ನೀರ್ ನಿಂತಿರೋದ್ರಿಂದ ಅಲ್ಲಿ ಮೊದಲೇ ರಸ್ತೆ ಸರಿ ಇಲ್ಲ, ಹಳ್ಳ ಗುಂಡಿ ಎಲ್ಲಾ ಕಡೆಗಳಲ್ಲೂ ಕೂಡ ಇದೇ ಸಮಸ್ಯೆ. ಆ ಮಳೆ ನೀರು ತುಂಬಿದಂತಹ ರಸ್ತೆಗಳಲ್ಲಿ, ಆ ಗುಂಡಿಗಳಲ್ಲಿ ವಾಹನ ಚಲಾವಣೆ ಮಾಡೋದಿದೆಯಲ್ಲ, ದೊಡ್ಡ ಹರಸಾಹಸ. ವಾಹನ ಸವಾರರು ಪಾಪ ಪರದಾಡ್ತಾ ಇದ್ದಾರೆ ಈ ಮಳೆ ನೀರು ತುಂಬಿರೋದ್ರಿಂದ. ಮಳೆ ನೀರು ಮಾತ್ರ ಅಲ್ಲ, ಚರಂಡಿ ನೀರು ಎಲ್ಲವೂ ಕೂಡ ಮಿಕ್ಸ್ ಆಗಿ ಎಲ್ಲಾ ಕಡೆಗಳಲ್ಲೂ ಕೂಡ ನೀರೋ ನೀರು, ರಸ್ತೆ ತುಂಬಾ ನೀರು, ಅಕ್ಕಪಕ್ಕದಲ್ಲೂ ಕೂಡ ನೀರು, ಫುಟ್ಪಾತ್ವರೆಗೂ ಕೂಡ ನೀರು ಆವರಿಸ್ಕೊಂಡಿದೆ. ಅನೇಕ ಕಡೆಗಳಲ್ಲಿ ಇದೇ ಪರಿಸ್ಥಿತಿ. ಕೇವಲ ಒಂದು ಕಡೆ ಅಂತ ಅಲ್ಲ, ಎಲ್ಲಾ ಕಡೆಗಳಲ್ಲೂ ಕೂಡ ನಿನ್ನೆ ಮಳೆ ಆಗಿರೋದು. ಕಳೆದ 2-3 ದಿನದಿಂದ ಮಳೆ ಆಗ್ತಾ ಇದೆ, ಆದ್ರೆ ನಿನ್ನೆ ರಾತ್ರಿ ಮಾತ್ರ ವಿಪರೀತವಾಗಿ ಮಳೆ ಆಗಿತ್ತು. ಹಲವು ದಿನಗಳಿಂದ ಮಳೆ ಆಗ್ತಾ ಇದೆ, ಗುಡುಗು ಸಹಿತ ಮಳೆ ಆಗ್ತಾ ಇರೋದು. ಅನೇಕ ಕಡೆಗಳಲ್ಲಿ ವಾಹನ ಸಂಚಾರಕ್ಕೂ ಕೂಡ ಬಹಳ ತೊಂದರೆ ಆಗಿದೆ. ಅದನ್ನು ಕೂಡ ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀವಿ. ಎಲ್ಲಾ ಕಡೆಗಳಲ್ಲೂ ಜಲಪಾತ ಸೃಷ್ಟಿಯಾಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ Bengaluru ಲ್ಲಿ. ಅದರಲ್ಲೂ ಕೂಡ ರಸ್ತೆಗಳಲ್ಲಿ ಹೋಗುವಂತ ರೀತಿಯಲ್ಲೇ ಇರೋದಿಲ್ಲ ರಸ್ತೆಗಳು. ಇದೆಲ್ಲವೂ ಕೂಡ ಮಳೆಯಿಂದ ಆಗ್ತಾ ಇರುವಂತಹ ಆಗಿರುವಂತಹ ಅವಾಂತರ. ನಿನ್ನೆ ರಾತ್ರಿ ಸುರಿದಿರುವಂತಹ ಮಳೆ ಇದು. ಆ ಮಳೆಯಿಂದ ಅವಾಂತರಗಳು ಇನ್ನೂ ಕೂಡ ತಗ್ಗಿಲ್ಲ. ಇನ್ನೂ ಕೂಡ ಅನೇಕ ರಸ್ತೆಗಳಲ್ಲಿ ಬೆಳಗ್ಗೆಯೂ ಕೂಡ ನೀರು ಹಾಗೆ ನಿಂತ್ಕೊಂಡಿದೆ. ಅಲ್ಲಿ ರಾತ್ರಿ ಧಾರಾಕಾರ ಮಳೆ ಸುರಿದಿದೆ. ಎಲೆಕ್ಟ್ರಾನಿಕ್ ಸಿಟಿ ಜೊತೆಗೆ ಸಿಲ್ಕ್ ಬೋರ್ಡ್, ಬೊಮ್ಮನಹಳ್ಳಿ, ಮೆಜೆಸ್ಟಿಕ್ ಸೇರಿದಂತೆ ಹಲವು ಕಡೆಗಳಲ್ಲಿ ಭಾರಿ ಮಳೆಯಾಗಿದೆ. ರಸ್ತೆಗಳಲ್ಲೆಲ್ಲ ನೀರು ತುಂಬಿದೆ, ರಸ್ತೆಗಳೆಲ್ಲವೂ ಜಲಾವೃತ. ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ವಿಪರೀತ ಮಳೆ ಆಗ್ತಾ ಇದೆ. ಅನೇಕ ದಿನದಿಂದಲೂ ಕೂಡ ಇದೇ ರೀತಿಯಾಗಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಆದ್ರೆ ನಿನ್ನೆ ರಾತ್ರಿ ಮಾತ್ರ ಅತಿ ಹೆಚ್ಚು ಮಳೆಯಾಗಿದೆ. ಎಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ರಸ್ತೆಗಳೆಲ್ಲವೂ ಕೂಡ ಜಲಾವೃತ. ವಾಹನ ಸವಾರರು ಕೂಡ ಸಿಕ್ಕಾಪಟ್ಟೆ ಪರದಾಡ್ತಾ ಇದ್ದಾರೆ. ಹೋಗೋದಕ್ಕೆ ಕಷ್ಟ, ಯಾಕಂದ್ರೆ ಅರ್ಧದಷ್ಟು ನೀರು ತುಂಬಿದೆ ರಸ್ತೆಯಲ್ಲಿ. ಭಾರಿ ಮಳೆ ಸುರಿತಾ ಇದ್ದು ಜನಜೀವನ ಒಂದ್ ರೀತಿಯಲ್ಲಿ ಅಸ್ತವ್ಯಸ್ತ ಆಗಿದೆ. ಕತ್ತಲಾಗ್ತಾ ಇದ್ದಂತೆ 2-3 ದಿನದಿಂದ ಮಳೆ ಆರಂಭ ಆಗುತ್ತೆ. 10 ಗಂಟೆ ಬಳಿಕ ಬಹುತೇಕ ಎಲ್ಲಾ ಕಡೆಗಳಲ್ಲೂ ಕೂಡ ಮಳೆ.
ಮೆಜೆಸ್ಟಿಕ್ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಲಾಲ್ಬಾಗ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ಮಳೆ, ರಸ್ತೆಗಳಲ್ಲಿ ನೀರು ನಿಂತಿದೆ, ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಗುಡುಗು ಸಹಿತ ಮಳೆ ಆಗ್ತಾ ಇರೋದು, ಹಾಗಾಗಿ ವಿಪರೀತವಾಗಿ ಮಳೆ ಆಗ್ತಾ ಇದೆ. ಧಾರಾಕಾರವಾಗಿ ಮಳೆ ಸುರಿತಾ ಇರೋದ್ರಿಂದ ರಸ್ತೆ ತುಂಬಾ ನೀರು, ರಸ್ತೆ ಯಾವುದು, ಅದ್ರ ಪಕ್ಕದಲ್ಲಿರುವಂತ ಚರಂಡಿ ಯಾವುದು, ಫುಟ್ಪಾತ್ ಯಾವುದು, ಯಾವುದು ಕೂಡ ಗೊತ್ತಾಗದೇ ಇರುವಂತ ಪರಿಸ್ಥಿತಿ. ಅಷ್ಟರ ಮಟ್ಟಿಗೆ ನೀರು. ತಗ್ಗು ಪ್ರದೇಶಗಳಿಗೂ ನೀರು ನುಗ್ಗುತ್ತೆ, ಅದ್ರ ಜೊತೆಯಲ್ಲಿ ಒಂದಷ್ಟು ತಗ್ಗು ಪ್ರದೇಶದಲ್ಲಿದ್ದಂತಹ ಮನೆಗಳಿಗೂ ನೀರು ನುಗ್ಗುತ್ತೆ. ಒಂದಷ್ಟು ಅಪಾರ್ಟ್ಮೆಂಟ್ಗಳು, ಒಂದಷ್ಟು ಲೇಔಟ್ಗಳು ಜಲಾವೃತ ಆಗುವಂಥದ್ದು, ಇಂಥದ್ದೆಲ್ಲ ಈ ಮಳೆ ಬಂದಂತ ಸಂದರ್ಭದಲ್ಲಿ ನಡೆಯುತ್ತೆ. ಸಂಜೆ ಆಗ್ತಾ ಇದ್ದಂತೆ ಹಲವು ಕಡೆಗಳಲ್ಲಿ ಇದೇ ರೀತಿಯಾಗಿ ಮಳೆ ಆಗ್ತಾ ಇರೋದ್ರಿಂದ ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇದೆ, ಅವರು ಪರದಾಡ್ತಾ ಇದ್ದಾರೆ. ವಾಪಸ್ ಮನೆಗೆ ಹೋಗುವಂತ ಸಮಯ ರಾತ್ರಿ, ಆ ಸಂದರ್ಭದಲ್ಲಿ ಮನೆಗೆ ಹೋಗೋದಕ್ಕೂ ಆಗ್ತಾ ಇಲ್ಲ, ಆಯ್ತಾ ಅಲ್ಲಿ ನಿಲ್ಲೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಮಳೆ ನಿಲ್ಲುವಂಥ ಯಾವುದೇ ಸೂಚನೆ ಲಕ್ಷಣಗಳು ಕೂಡ ಇಲ್ಲ. ಹಾಗಾಗಿ ಒಂದ್ ಕಡೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಆಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ, ಮತ್ತೊಂದ್ ಕಡೆಯಲ್ಲಿ ಟ್ರಾಫಿಕ್ ಕ್ಲಿಯರ್ ಇದೆ ಅಂತ ಅನ್ಕೊಂಡ್ರು ಕೂಡ ರಸ್ತೆಗಳು ಕ್ಲಿಯರ್ ಇಲ್ಲ, ರಸ್ತೆಗಳ ತುಂಬಾ ನೀರು, ಅಲ್ಲಿ ಓಡಾಡೋದಕ್ಕೂ ಆಗದೆ ಇರುವಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿರೋದು. ಒಟ್ನಲ್ಲಿ ಭಾರಿ ಮಳೆ Bengaluru ನ್ನ ತತ್ತರಿಸುವಂತೆ ಮಾಡಿದೆ, ಸಿಕ್ಕಾಪಟ್ಟೆ ಮಳೆ ಆಗಿರೋದು. ಈ ಮಳೆಯಿಂದ ಆಗ್ತಾ ಇರುವಂತಹ ಅವಾಂತರಗಳು, ರಸ್ತೆ ತುಂಬಾ ನೀರ್ ನಿಂತಿರೋದ್ರಿಂದ ಅಲ್ಲಿ ಮೊದಲೇ ರಸ್ತೆ ಸರಿ ಇಲ್ಲ, ಹಳ್ಳ ಗುಂಡಿ ಎಲ್ಲಾ ಕಡೆಗಳಲ್ಲೂ ಕೂಡ ಇದೇ ಸಮಸ್ಯೆ. ಆ ಮಳೆ ನೀರು ತುಂಬಿದಂತಹ ರಸ್ತೆಗಳಲ್ಲಿ, ಆ ಗುಂಡಿಗಳಲ್ಲಿ ವಾಹನ ಚಲಾವಣೆ ಮಾಡೋದಿದೆಯಲ್ಲ, ದೊಡ್ಡ ಹರಸಾಹಸ. ವಾಹನ ಸವಾರರು ಪಾಪ ಪರದಾಡ್ತಾ ಇದ್ದಾರೆ ಈ ಮಳೆ ನೀರು ತುಂಬಿರೋದ್ರಿಂದ. ಮಳೆ ನೀರು ಮಾತ್ರ ಅಲ್ಲ, ಚರಂಡಿ ನೀರು ಎಲ್ಲವೂ ಕೂಡ ಮಿಕ್ಸ್ ಆಗಿ ಎಲ್ಲಾ ಕಡೆಗಳಲ್ಲೂ ಕೂಡ ನೀರೋ ನೀರು, ರಸ್ತೆ ತುಂಬಾ ನೀರು, ಅಕ್ಕಪಕ್ಕದಲ್ಲೂ ಕೂಡ ನೀರು, ಫುಟ್ಪಾತ್ವರೆಗೂ ಕೂಡ ನೀರು ಆವರಿಸ್ಕೊಂಡಿದೆ. ಅನೇಕ ಕಡೆಗಳಲ್ಲಿ ಇದೇ ಪರಿಸ್ಥಿತಿ. ಕೇವಲ ಒಂದು ಕಡೆ ಅಂತ ಅಲ್ಲ, ಎಲ್ಲಾ ಕಡೆಗಳಲ್ಲೂ ಕೂಡ ನಿನ್ನೆ ಮಳೆ ಆಗಿರೋದು. ಕಳೆದ 2-3 ದಿನದಿಂದ ಮಳೆ ಆಗ್ತಾ ಇದೆ, ಆದ್ರೆ ನಿನ್ನೆ ರಾತ್ರಿ ಮಾತ್ರ ವಿಪರೀತವಾಗಿ ಮಳೆ ಆಗಿತ್ತು. ಹಲವು ದಿನಗಳಿಂದ ಮಳೆ ಆಗ್ತಾ ಇದೆ, ಗುಡುಗು ಸಹಿತ ಮಳೆ ಆಗ್ತಾ ಇರೋದು. ಅನೇಕ ಕಡೆಗಳಲ್ಲಿ ವಾಹನ ಸಂಚಾರಕ್ಕೂ ಕೂಡ ಬಹಳ ತೊಂದರೆ ಆಗಿದೆ. ಅದನ್ನು ಕೂಡ ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀವಿ. ಎಲ್ಲಾ ಕಡೆಗಳಲ್ಲೂ ಜಲಪಾತ ಸೃಷ್ಟಿಯಾಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ Bengaluru ಲ್ಲಿ. ಅದರಲ್ಲೂ ಕೂಡ ರಸ್ತೆಗಳಲ್ಲಿ ಹೋಗುವಂತ ರೀತಿಯಲ್ಲೇ ಇರೋದಿಲ್ಲ ರಸ್ತೆಗಳು. ಇದೆಲ್ಲವೂ ಕೂಡ ಮಳೆಯಿಂದ ಆಗ್ತಾ ಇರುವಂತಹ ಆಗಿರುವಂತಹ ಅವಾಂತರ. ನಿನ್ನೆ ರಾತ್ರಿ ಸುರಿದಿರುವಂತಹ ಮಳೆ ಇದು. ಆ ಮಳೆಯಿಂದ ಅವಾಂತರಗಳು ಇನ್ನೂ ಕೂಡ ತಗ್ಗಿಲ್ಲ. ಇನ್ನೂ ಕೂಡ ಅನೇಕ ರಸ್ತೆಗಳಲ್ಲಿ ಬೆಳಗ್ಗೆಯೂ ಕೂಡ ನೀರ್ ಹಾಗೆ ನಿಂತ್ಕೊಂಡಿದೆ.